ಗ್ಯಾರಂಟಿ ಮಾವಿನ ನಿನಗ. ಹ? ಮಾವಿನ ಹಣ್ಣ್ ಬೇಕೇನ್ರಿ? ಮಾವಿನ ಹಣ್ಣ್ 10 ರೂಪಾಯಿ ಬರೀ ಎರಡ. ಮಾವಿನ ಹಣ್ಣ್ರಿ, ಮಾವಿನ ಹಣ್ಣ್, ಮಾವಿನ ಹಣ್ಣ್.
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ? ನಾ ಹೇಗೆ ಬದುಕಲಿ ಹೇಳಿ ಹೂಗಳೇ? ಯಾರೇ ನೀನು ಹೊಸ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಹೇಳಿ ಓ ಚೆಲುವೆ, ಕನಸಿನ ಹೂವೇ. ಸೌಂದರ್ಯ ನಿನ್ನಲ್ಲಿ ತುಂಬಿಕೊಂಡಿದೆ, ಸಂಗೀತ ನನ್ನಲ್ಲಿ ತುಂಬಿಕೊಂಡಿದೆ. ಹೇ, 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 ಹೇ. ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಹೇಳಿ ಓ ಚೆಲುವೆ, ಕನಸಿನ ಹೂವೇ. ಸೀರೆ ಬೇಕೇನ್ರಿ ಸೀರಿ? ಯಾರಿಗೆ ಬೇಕ್ರಿ ಸೀರಿ? ಒಂದ್ ಸೀರಿ ತಗೊಂಡ್ರ ಒಂದ್ ಜಂಪರ್ ಫ್ರೀ ಕೊಡ್ತಾನ. ಬನ್ರಿ, ಬಂದ್ ದಡ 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 ಖರೀದಿ ಮಾಡ್ರಲ್ಲ.
ಬಂತ ನೋಡ್ರಿ ಸೀರೆ ಆಗಿನ ಸೂರ. ಅಲ್ರಿ, ನಾನು ಎಲ್ಲಿ ಹೋದ ಬೆನ್ ಹತ್ತಿ ಬಂದೇ ಬಿಡ್ತಾನ ನೋಡ್ರಿ. ಬಾಯಾಗ ಜ ಜ ಜ ಜ ಸೂಪ ಅಂತ ಎಲ್ಲ ಹಣಿ ಬರ.
ಇದೇನ್ರಿ ಎದುರಿಗೆ ಒಂದು ಪೀಸ್ ನಿಂದ್ರತ್ಲ, ಅದು ಈ ಚಂದ್ರು ಚಂದ್ರಮ್ ವ್ಯಾಪಾರ ಮಾಡೋ ಕಡೆ. ಏನೇ ಅಲ್ರಿ, ಸ್ವಲ್ಪ ತೆರವಿ ಕೇಳೇ ಬಿಡು ನೀವು ಪೂರ್ತಿ ಇಷ್ಟ್ರಿ. ನೋಡಾಕೇನು ಚಲೋ ಇದ್ದಂಗ ಕಾಣ್ತೈತಿ. ಗಾಳ ಹಾಕುವಂಗ ಹಾಕೇ ಬಿಡುನ. ಬಲಿಗೆ ಮೀನ ಬಿದ್ರ ಬೀಳದತ್ತೆ, ಬೀಳ್ಲಿಕ್ ಮತ್ತೆ ಬೇರೆ ಬೇರೆ ಹುಡುಕಿದ್ರ ಆತ. ಈಕಿನ ನೋಡಿದ್ರ ಜೀವ ಒಂದ್ ಮರ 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 ಮರತತ್ರಿ. ಇಂಥ ಮಠ ಮಠ ಮಧ್ಯಾಹ್ನದಾಗ, ಅದು ಸುಡು ಬಿಸಿಲಾಗ ಈ ಹಣ್ಣಿನ ವ್ಯಾಪಾರ ಮಾಡಾಕತ್ತಾಳ ಅಂದ್ರ ಈ ಹಣ್ಣು ಖರೀದಿ ಮಾಡಿ ಸ್ವಲ್ಪ ರುಚಿ ನೋಡೇ ಬಿಡುನ.
ಹಲೋ ಮಿಸ್ಟರ್, ಹಲೋ, ನಿಮಗ ನಾಮ ನಿಮಗ ಇತ್ಲ ನೋಡ್ರಿ ಒಂದ್ ಸ್ವಲ್ಪ. ಆ, ಆ, ಆ.
ಹಾ, ನೀವು ನನ್ನ ಕರ್ದ್ರಿ ಏನ್ ಹೇಳ್ರಿ ಮತ್ತ?
ಆ, ಆ, ಆ. ಸ್ವಲ್ಪ ದೂರ ನಿಂತ್ಕೊಂಡ್ ಮಾತಾಡ್ರಿ.
ನಿತ್ತೇನ್ರಿ ದೂರ, ಒಂದ್ಗೇನು ಫರ್ಕ್ ಐತ್ರಿ
ಇದು ದೂರ ಏನ್ರಿ? ಹಾ, ನಾ ಮತ್ ಕೊಡಬಾರ್ದು ಕೊಟ್ಟು ಅಂದ್ರ ಒಂದ್ ಗೇಣ್ ಎತ್ಲಾಕೋ ಹೋಗಿರ್ತತ್ರಿ.
ನಿಮ್ಮದು ನೋಡಿವ್ರಿ.
ಹಲೋ ರೀ,
ಹೇಳ್ರಿ.
ನಾನ್ ಹೋದಲ್ಲ ನೀವ್ ವ್ಯಾಪಾರ ಮಾಡಕ್ ಬರ್ತಿರಲ್ಲ ಯಾಕಂತ, ಹ್ಯಾಂಗೈತಿ ನಿಮ್ಮ ಮೈಗೆ ಅಂತ.
ಮಿಸ್ ಲೇಡಿ, ಮೈಯಾಗ ಆರಾಮ್ ಇದ್ದಂಗ ಕಾಣತ್ ಬಿಡ್ರಿ.
ಆ? ಓ.
ನೀವೇನ್ರ ಸ್ವಲ್ಪ ಮನಸ್ಸು ಮಾಡಿದ್ರ ಮೈಯಾಗಿದ್ದ ಜಡ್ ಹೊಕ್ಕತ್ ನೋಡ್ರಿ ಮೇಡಮ್.
ಆ? ಆ, ರಾಜ್ಕುಮಾರ. ಏಯ್, ಏನದ ನಾ ಮನ್ಸ್ ಮಾಡೋದು? ಯಾಕ ಏನ್ ಬೇಕಂತ ಮಾತಾಡಕತ್ತೀಯಲ್ಲ, ಹಂಗೈತೆ ಅಂತೀನಿ.
ಏ ಹುಡುಗಿನೇ ಅಂತ ಈ ಊರೇನ ನಿಮ್ಮ ಅಪ್ಪಂದ?
ಆ? ಆ?
ಆ? ನಾ ಹಳ್ಳಿ ಗಿಡದ ಓಣಿಗೆ ವ್ಯಾಪಾರ ಮಾಡ್ತಾನ, ಗೌಡ್ರ ಓಣಿಗೆ ಹೋಗೋರ ವ್ಯಾಪಾರ ಮಾಡ್ತಾನ, ಮಿಕ್ಕಿದಕ್ಕೆ ಮುಚ್ಕಂಡಿ ಕ್ರಾಸಿಗೆ ನಿಂತು ವ್ಯಾಪಾರ ಮಾಡ್ತಾನ.
ಆ?
ಅದನ್ನ ಕೇಳಾಕ ನೀ ಯಾರ ದೀಪರ್ ತಿಂಡಿ ಹಳೆ ದೀಪರ್ ತಿಂಡಿ ನನ್ಗೇನು ಹತ್ತಿದಕ್ಕೇನು ಅಂದಿದಕ್ಕೆ?
ಆ!
ಹಚ್ಚ.
ಆತ!
ನೀ ಮುಚ್ಚ.
ನೀ ಮುಚ್ಚ!
ಮುಚ್ಚ.
ನೀ ಮುಚ್ಚ!
ನೀ ಮುಚ್ಚ.
ನೀ ಮುಚ್ಚ!
ಮುಚ್ಚ.
ನೀ ಮುಚ್ಕೋ.
ಮುಚ್ಚ.
ಹಚ್.
ಹಾ.
ಅಲ್ಲ, ಈ ನಮ್ಮನಿ ಮಾತಾಡಕತ್ತಿಲ್ಲ ಯಾಕ?
ಹಾ.
ಹೆಂಗೈತೆ ಮೈಗ?
ಅಯ್ಯೋ ಮೈರಿ ಯಾಕೋ ಏನೋರಿ, ನಿಮ್ಮಂತ ಹರಿಯದ ಹುಡುಗ ನೋಡೋಣ, ನಂದು ನಿಮ್ಮ ಮುಂದ್ ತೆಗೆದು ಬಿಚ್ಚಿಡ್ಬೇಕು ಅನ್ಸತ್ರಿ.
ಹಾ. ಹಾ. ಹೌದೌದು. ಓಯ್, ಏನದು ಬಿಚ್ಚಿಡೋದು? ಜೋಕುಮಾರ ಜೋಕುಮಾರ.
ನನ್ನ ಸೀರಿ ಗಂಟ್ರಿ ನೀವೇನ್ರ ಬೇರೆ ತಿಳ್ಕೊಂಡಿದ್ರನ್ರಿ?
ಏಯ್, ಅದನ್ನ ನೆಟ್ಟಿಗೆ ಹೇಳ್ಬೇಕು ಬೇಡ? ಏನ್ ಮೈ ನೀ ದೊಡ್ಡ ರೋಗ ಹಂಗ ಹೇಳಕ?
ಏ ಹುಡುಗಿ, ತುಪ್ಪದ ಗಡಿಗೆ ಇನ್ನ ಕೇಳಿ ನಯುಗದ ನಲ್ಲನ ಮಾತ.
ಏನ ಬೆಳಗ? ಆ? ಹೇಳು.
ಅಲ್ಲ, ನಾ ಇಬ್ಬರು ವ್ಯಾಪಾರ ಮಾಡೋರು, ಸುಮ್ಕ ನಮ್ಮ ನಮ್ ನಡಬರ್ಕ ಯಾಕೆ ಜಗಳ?
ಆ? ಹ್ಮ್. ಹ್ಮ್.
ನನ್ನ ಪಾಡಿಗೆ ನಾ ಸೀರಿ ವ್ಯಾಪಾರ ಮಾಡ್ತನ, ನಿನ್ನ ಪಾಡಿಗೆ ನೀ ಹಣ್ಣಿನ ವ್ಯಾಪಾರ ಮಾಡ.
ಹ್ಮ್. ಹ್ಮ್.
ಇಲ್ಲಿಕಂದ್ರ ಇಬ್ರು ಕುಡ್ಕೊಂಡ ವ್ಯಾಪಾರ ಮಾಡ. ಇದಕ್ ನೀ ಏನಂತಿ?
ನೋಡ್ರಿ ಶಿವಮೊಗ್ಗದ ಪೀಸ್ ಹ್ಯಾಂಗ್ ಬಿಟ್ಟ ಮತ್ತ ಅಲ್ಲಿಂದ ಇಲ್ಲಿಗೆ ಬಂದಾನ, ಜೊತೆ ಕರ್ಕೊಂಡು ಹೋಗಕ ಕಾಯತಾನ. ನೋಡ್ರಿ ಹ್ಯಾಂಗ್ ಮಾಡ್ತೀನಂತ ಅಂದ.
ಹಾ.
ಏನಂದ್ರಿ, ನಾವು ನೀವು ಕೂಡಿ ವ್ಯಾಪಾರ ಮಾಡೋಣ ಅಂದ್ರಿ. ನಿಮ್ದು ಭಾಳ ಚಲೋ ಐತ್ರಿ, ಹೋಗೋಣ್ರಿ, ನಾವಿಬ್ರು ಕೂಡಿ ವ್ಯಾಪಾರ ಮಾಡ್ಕೋಣ್ರಿ ಅಣ್ಣರ.
ಹ್ಞೂ, ಚಲೋ ಐತ್ರಿ. ಬಂದ್ ಹತ್ಲೆ ಎಂಟ್ರ ಧಾರಣಿ ಅಲ್ರಿ.
ಆ?
ನಾ ಹುಟ್ಟಿ 21 ವರ್ಷ ಆದ್ರೂ ನನಗೆ ಈ ಊರಾಗ ಅಣ್ಣ ಅಂತ ಯಾರು ಕರೆದಿದ್ದಿಲ್ಲ.
ಆ? ಅದಕ್ಕ ನಾನ್ ಕರ್ದ್ನಿ.
ಇದ ಮೊದಲ ನೀವು ಅಣ್ಣ ಅಂತ ಕರೆದಿದ್ದ.
ಹ? ಹ?
ಇನ್ನೇಮ್ ನನ್ನ ಮಾತು ಮೀರಿ ಅಣ್ಣ ಅಂತಂದಿ ಅಂದ್ರ ನಾ ಮಾತಾಡಂಗಿಲ್ಲ.
ಹ? ಹ?
ಇಲ್ಲಿ ಕುಂತಾರಲ್ಲ ಬಾಡಿಗೆ ಮಾಗಳ ಅಂದ್ರ ನನ್ನ ಅಭಿಮಾನಿಗಳ ಅವ್ರು ಬಂದಿಡ್ತಾರ ನಿನಗೆ ಹುಷಾರ.
ಹ? ಹ? ಆ! ಏನದು ಇಡೋದು?
ನನ್ನ ಮಾತು ಮೀರಿ ಅಣ್ಣ ಅಂತಂದಿ ಅಂದ್ರ ಇಲ್ಲಿ ಕುಂತಂತ ಬಾಡಿಗೆ ಮಾಗಳು ಬಂದ್ ನಿನ್ನ ಬಾಯಾಗ ಬಡಗಿ ತುರುಕಿ ಮಾವ ನಾಕಿಸಬಾಯಿ ಅಂತ ಹೇಳ್ತಾರ ನೀ.
ಹ? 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 ಹೌದ್ ಹೌದ್ ಹೌದ್. ನಿನಗ ಮಾವ ಅಂತಾರನ? ಅನ್ಲಿ ಅನ್ಲಿ.
ಹೋಲ್ರಿ, ನಿಮ್ಮ ಹೆಸರೇನ್ರಿ?
ಆಯ, ಯಾವ ಪೈಕಿದೀಯಪ್ಪ? ನಾ ನಿನಗ ಅನ್ಬೇಕಂತಿದ್ನಿ, ನೀನು ಅವನಿಗ ಅನ್ನು ಅಂತಿದ್ದಿ. ಅನ್ಲೇನ? ಅನ್ಲಿ ಬ್ಯಾಡ ಅಂತ ನೋಡಲ್ಲಿ.
ಹೇಳ್ರಿ,
ಯಪ್ಪ,
ಕೇಳಿಲ್ಲ ಹೇಳ್ರಿ, ನಿಮ್ಮ ಹೆಸರು ಏನ್ರಿ?
ನನ್ನ ಹೆಸರು
ತಾಸಾತ್ಲ ಕೇಳಿ.
ಹಣ್ಣು ಮಾರೋ ಚೆಲ್ವಿರಿ. ಮತ್ತ ನಿಮ್ಮ ಹೆಸರು ರೀ?
ನೀಲಿಯ ಬಾಣಿಂದ ತಾರೆಯ ಊರಿಂದ ತೇಲೂತ ಬಂದನು ಚಂದ ಮಾಮ, ಹಾಲದ ಕಡಲಿಂದ ಮೋಡದ ಮಡಲಿಂದ ತಂಪ.
ತಂದನು ಚಂದ ಮಾಮ, ಚಂದ ಮಾಮ, ನನ್ನ ಹೆಸರು ಚಂದ ಮಾಮ. ಅಂತೂ ಇಲ್ಲಿ ಬಾಡಿಗೆ ಮಾವಗಳ ಗಂಜಿ ಮಾವ ಅಂದಲ್ಲ, ನನ್ನ ಹೆಸರು ಚೀರಿ ಮಾರು ಚಂದ್ರುಳು ಚಂದ್ರ ಅಂತ.
ಅಂದ್ರು ನಿಮ್ ಸೀರೆಗಳು ಬಾಳ್ ಚಂದ ಅದಾವ್ರಿ. ಹ್ಯಾಂಗ್ರಿ ಮತ್ತೊಂದು?
ಚೆಲ್ವಿ, ಈ ಸೀರೆ ರೇಟ್ ಕೇಳಿ ನಿನ್ ರೇಟ್ ಹಾಳು ಮಾಡ್ಕೊಳಕ್ ಹೋಗ್ಬೇಡ. ಈಗ ಎಟ್ಟು ನಮ್ ಕಡೆ 4000 ತಗೊಂಡಿಲ್ಲ, ಇದ ಫಿಕ್ಸ್ ಇರ್ಲಿ. ಒಂದ್ ಸೀರೆ ತಗೊಂಡ್ರ ಒಂದ್ ಬಾಡಿ ಫ್ರೀ ಕೊಡ್ತಾನ, ತಗೋತೇನ ಮತ್ತ?
ನೀ ಏನೋ ಫ್ರೀ ಕೊಡ್ತೀಯಪ್ಪ, ಆದ್ರ ನಾ ಏನ್ ಮಾಡ್ಲಿ? ಬೆಳಿಗ್ಗೆ ನನಗೆ ವ್ಯಾಪಾರ ಆಗಿಲ್ಲ, ನನ್ ಕೈಯಾಗ ರೊಕ್ಕನೇ ಇಲ್ಲ.
ಅಯ್ಯೋ, ನಿಮ್ಮಂತ ಹರಿಯದ ಹುಡುಗಿಯರ ಕೈ ನಮ್ ರೊಕ್ಕ ತಗೊಂಡ್ ನಮ್ ರೂಲ್ಸೇ ಇಲ್ಲಪ್ಪ. ನೀ ರೊಕ್ಕ ಕೊಡ್ಲಿಕ್ಕೆ ಪರವಾಗಿಲ್ಲ, ಆದ್ರ ಒಂದ ಒಂದ್ಸಲ ಆ ಬುಟ್ಟಿ ಒಟ್ ನನ್ನ ಆಸೆ ತೀರ್ಸ್ಬಿಟ್ರೆ ಸಾಕ.
ಏನಂದಿ?
ಏನಿಲ್ರಿ, ಆ ಬುಟ್ಟಿ ಒಳಗಿನ ಹಣ್ಣಿನ ತೋರ್ಸರ್ ಹಾಕಣ್ಣಿ.
ಹಂಗಂದ್ರನ ನಿಮ್ದು ಬಾಳ್ ದೊಡ್ಡದೈತ್ ನೋಡ್ರಿ ಮನಸ್ಸು.
ಹೌದ್ರಿ?
ಹ್ಞೂ ರೀ. ನನ್ನ ಬುಟ್ಟಿ ಒಳಗಿನ ಹಣ್ಣು ಒಂದ್ಸಲ ಬಾಯಾಗಿಟ್ಟು ಇದ್ರ ರುಚಿ ನೋಡ್ರಿ, ನೀವು ನಾಯಿಗತ್ಲೆ ಹೋ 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 ಅನ್ಕೊಂತ ನನ್ನ ಬುಟ್ಟಿ ಹಿಂದ ಬರ್ತೀರಿ.
ಹೌದಾ ಚೆಲ್ವಿ? ಎಷ್ಟಾಗ್ಲಿ ಹೆಣ್ಣಾಯಿ ಹುಡ್ಕೊಂಡು ಗಣ್ಣಾಯಿ ಬರಬೇಕಲ್ಲ, ಮತ್ತ ಬಸ್ತಾನ ಹೆಂಗ ಆಗ್ಬೇಕ? ಮೊದಲ ನಿಮ್ಮ ಗುಂಡನ ಹಣ್ಣ ಭಯಂಕರ ಜಿಬಿ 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 ಇರ್ತಾವ್ರಿ, ಅದಕ್ ಭಯಂಕರ ಹಣ ಯಾಕ್ರಿ? ಮತ್ ನೀವು ಪುಟ್ಟಿ ಹೊತ್ತ ನಾವ್ ಮೂರ ಕಾಲ್ ಹಿಡಿದು ಅಟ್ಟ ತಡ, ನಿಮ್ ಹಿಂದ ಗಂಡಸರ ಪಾಳೆನ ಪಾಳೆ, ಎಲ್ಲಾರು ಹಣ್ಣು ತಿಂದ ರಸ ಹೀರಿ ಸಿಪ್ಪಿ ಒಗೆದ ಬಿಡ್ತಾರ. ಯಾಕ್ರಿ ಮೇಡಮ್?
ಏನ್ ಮಾಡೋದ್ರಿ, ಹಣ್ಣು ಅಂದ್ಮೇಲೆ ಎಲ್ಲಾರು ರಸ ಹೀರಕ್ ಬರ್ತಾರ ಹೌದಿಲ್ರಿ? ಆದ್ರೂ ರೀ ನಿಮ್ ವ್ಯಾಪಾರ ಬೇಸ್ ಬಿಡ್ರಿ. ಒಂದ್ ನಾಲ್ಕ್ ಸೀರೆ ಒಂದ್ ನಾಲ್ಕ್ ಜಾಪ ಇಟ್ಕೊಂಡ್ ಹೊಂಟ್ ಬಿಡ್ತೀರಿ. ನಿಮ್ ವ್ಯಾಪಾರಕ್ಕೂ ಬರೀ ಹರಿಯದ ಹುಡುಗಿಯರ ಬರ್ತಾರ. ಮಾಮ ಒಂಚೂರ್ ಸೀರೆ ಒಳಗ್ ಬಿಡು, ಮಾಮ ಒಂಚೂರ್ ಜಂಪರ್ ಒಳಗ್ ಬಿಡು ಅನ್ಕೊಂಡ ನಿಮ್ಮ ವರ್ಚಸ್ ಏನಾಯ್ತು, ನಿಮ್ಮ ಡಿಗ್ರಿ ಎಲ್ಲ ಹೋತು.
ನೀ ಹೇಳೋ ಮಾತ ಕರೆ ಐತ್ ನೋಡ ಚೆಲ್ವಿ. ನಿನ್ನ ನೋಡೋಣ ನನ್ನ ಮನಸ್ಸಿನಾಗ ಯಾಕೋ ಏನೋ ಒಂದ್ ತರ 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 ಆಗತ್ ಬಿಟ್ಟೈತಿ.
ಆಗಕ ಬೇಕ ಮತ್ತ.
ಏನು ನಿನ್ನ ಕಲರ, ಏನು ನಿನ್ನ ರಸ ತುಂಬಿದ ಗಲ್ಲ, ಏನು ನಿನ್ನ ಪಕ ಪಕ ಮಿಂಚುವ ಕಣ್ಣುಗಳು, ಧಕ್ ಧಕ್ ಅನ್ನುವ ಬಂಪರ್ಗಳು, ಏನು ನಿನ್ನ ಪಿಂಡ್ರಿ, ಏನು ನಿನ್ನ ಸೊಂಡ್ರಿ, ಏನ್ ನಿನ್ ಡುಬ್ಬ, ಏನ್ ನಿನ್ ಹಿಂಬಡ, ಇವನ್ನೆಲ್ಲ ನೋಡೋಣ ಹಂಗ ತೆಕ್ಕಿ ಬಾರ್ದಲ್ಲ.
ಆಹಾ. ಅಯ್ಯೇ. ಹೌದಾ? ಸುಮ್ನೆ ಯಾಕ್ ಅಷ್ಟಿಗೆ ಬಿಡ್ತಿ? ಬೆಳಿಗ್ಗೆ ಮಟ್ಟ ಹೋಗಿ ಅಶ್ವಿನ್ ಲಾಡ್ನಾಗ ಎಲ್ಲ ಪ್ರಸ್ತ ಮುಗ್ಸ್ಕೊಂಡ್ ಬಂದ್ಬಿಡು.
ಅಯ್ಯೋ, ಮತ್ತೆ ನಡಿ ಹೋಗ್ಲಿ. ಏ.
ಆ 32 ಹಾಲು ಪದ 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 ಅಂತ ನನ್ ಬುಟ್ಟಿಯಾಗ ಬಿದ್ದಿರ್ಬೇಕು. ಏಯ್, ನಮ್ಮ ಮಾವನ ಹೆಸರು ಕೇಳಿ ಏನೋ? ಅಮಾವಾಸ್ಯೆ.
ಜಯರಾಜ್ರ PA ಅವ್ರ ಅಕ್ಕನ ಮಗಳು ನಾನು. ನಾನು ಸುದ್ದಿ ಬಂದಿ ಅಂದ್ರ ನಿನ್ನ ಸಾಮಾನ ಕತ್ತ ನಿನ್ನ ಕೈಯ ಕೊಡ್ತಾನ.
ಓಹೋ ಹೋ, ಅಮಾಸಿ ಅಕ್ಕನ ಮಗಳ ನೀ?
ಯಾ ಯಾ.
ಅದಕ್ಕೆ ಇಟ್ಟು ಜಿಗಿದಾಡಕತ್ತೀನಿ.
ಯಾ ಯಾ.
ಅಲ್ಲ, ನೀ ಅಮಾಸಿ ಅಕ್ಕನ ಮಗಳರ ಇರ್ಲ, ಹುಣ್ಣಿಮೆ ತಂಗಿ ಮಗಳರ ಇರ್ಲಿ, ಮಿಕ್ಕಿದಕ್ಕೆ ನಿತ್ಯಾನಂದನ ಮಗಳರ ಇರ್ಲಿ, ನನಗೇನ್ ಆಗ್ಬೇಕಾಗೈತಿ? ನನ್ನ ಮನಸ್ಸಿಗೆ ಅನ್ಸಿದ್ ನಾ ಹೇಳಿ, ನೀ ಏನ ಸಿಟ್ಟು ತಿಳ್ಕೊಕ್ ಹೋಗ್ಬೇಡ. ಹೋಲಿ, ನಿಂದ ಆಗೈತೆನ ಮದುವೆ?
ಏನ? ಇಲ್ಲಪ್ಪ, ಇನ್ನು ನನಗೂ ಬಾಳ ಆಸೆ ಐತಿ ಮದುವೆ ಆಗ್ಬೇಕಂತ. ಆದ್ರ ನನ್ನ ಪರ್ಸನಾಲಿಟಿಗ ನನ್ನ ಬ್ಯೂಟಿಗ ಇನ್ನು ಮ್ಯಾಚ್ ಆಗೋನ್ ಸಿಕ್ಕಿಲ್ಲ. ಅದ್ಕ ಇನ್ನು ಹುಡ್ಕಾಡಕತ್ತೀನಿ. ಬೆಳಿಗ್ಗೆ ಒಳಗೆ ಯಾವ್ದಾರು ಬಾಡಿಗೆ ಒಳಗ್ ಸಿಕ್ಕಿದ್ರೆ ಹೆತ್ತಾಕೊಂಡ್ ಹೋಗ್ತೀನಿ.
ಅಲ್ರಿ, ರಾಜ್ಕುಮಾರ ಚಂದ್ರು ಚಂದ್ರ ಮತ್ ಯಾಕ ಹತ್ತಿರಿ?
ಆ? ಹ್ಮ್ ಹ್ಮ್
ನೀವು ಮನಸ್ಸು ಮಾಡಿದ್ರ ನನ್ನಂತ ಸುರಸುಂದರಂಗ ನೋಡಿ ಯಾಕೆ ಮದುವೆ ಆಗಬಾರ್ದ್ರಿ?
ಹಾ. ಏನಂದ್ರಿ ಚಂದಮಾಮ? ಸ್ವಲ್ಪ ಯೋಚನೆ ಮಾಡಿ ಹೇಳ್ರಿ.
ಹೇಳೇ ಬಿಟ್ಟನ್ ಪೂರ.
ಆ?
ಹ್ಮ್.
ನಾನು ನಿಮ್ಮನ್ನ ಮದುವೆ ಆಗ್ಬೇಕ?
ಹ್ಮ್.
ಮುಸುಳಿನಾಗ ನೋಡ್ಕೊಂಡಿರೇನ?
ಅಯ್ಯೋ, ನಾಲ್ಕೈದು ಮಂದಿ ಮೆಚ್ಚಾರ ಬಿಡ, ನೀ ಮೆಚ್ಚೋದ್ ಹೋಗ್ಬೇಕೇನ? ಮೆಚ್ಚತಿ ನೀನು.
ಆ.
ಹ್ಮ್.
ಅಲ್ಲ, ನನ್ನ ಮದುವೆ ಆಗ್ಬೇಕಂದ್ರ ನಿನ್ನ ಹತ್ರ ಅಂತದ್ ಏನೈತಿ?
ಏ ಕೆಸಬಾಯಿ, ನಂದು ಏನು ಇಲ್ಲ ತಿಳಿದೆ ನೀ?
ಆ? ಆ? ಏನೈತೆ?
ರಮೇಶ್ ಸಾವ್ಕಾರ್ದ 20 ಎಕರೆ ಹೊಂಡಾರ ಐತಿ, ಆದ್ರೂ ನಾವು ಸಾವ್ಕಾರದ ಐತಿ.
ಆ?
10 ಎಕರೆ ಮೊಳ ಸಾಬರಿ ಮಾಡ್ಕೊಳಕ್ ಕೊಟ್ಟಿವಿ, ಇನ್ನು 5 ಎಕರೆ ತಳಕೇರಿ ಸೂರ್ಯ ಕೊಟ್ಟಿವಿ, 5 ಎಕರೆ ನಾ ಮಾಡಿದ್ನಿ, ಅದ್ರ ಸಿಕ್ಕಂಗ ಜಾಲಿನೇ ಬಿತ್ತೀನಿ. ಅದಕ್ ನೀ ಸರಿ ಮಾಡುದು ನಡಿ ಮಗನ ಮನಿಗೆ ಹತ್ತು ಕಳ್ಸಿಬಿಟ್ರ ಅವ್ರು. ಆದ್ರೂ ಒಂದು ನನ್ನ ಕಾರ್ ಗಡಿ ಐತಿ, ಅದನ್ನ ತೆಗ್ಗಿಯಿಂದ ಬಾಡಿಗೆ ಆಳುಗಳ ತರ ಕೊಟ್ಟಿವಿ. ಆದ್ರ ನಾವು ಒಂದು ದಿವಸ ಅದ್ರ ಹೊತ್ತುಗಿಲ್ಲ. ಯಾಕ? ಅವು ನಮ್ಮ ಅಲ್ಲ. ಮತ್ತಿನ ನನಗ ದೇವ್ರ ಬಂಗಾರ ಯಾರ ಕಾಲ್ ಕೊಟ್ಟಾನ ನಡ್ಕೊಂತ ಹೋಗಾಕ.
ಹಾ?
ಇನ್ನ ಏನ್ ಬೇಕು ಸಿಲ್ವಿ ನಿನಗ?
ಹೌದೌದೌದು, ದಾನ ಶೂರ ಕರುಣಾಮಯಿ ವಂಶದವರು. ಅಲ್ಲ, ನಿಮ್ಮ ಹೊಲದಾಗ ನೀವು ಬೆಳಿ ಬೆಳೆಯಂಗಿಲ್ಲ ಅಂದ್ರ ಹೊಟ್ಟಿಗೆ ಏನ್ ತಿಂತೀರಿ?
ಹೊಟ್ಟಿಗೆ ನಾವು ಜಾಲಿ ಕಾಯ್ತಿರ್ತೀವಿ. ಕಿಸಮಂಗ್ರೇ ಕಿಸಮಂಗ ನಮ್ ತನ ಮಾಡ್ಯಾನ.
ಏಯ್, ಮತ್ತೆ ತಿಂತ್ಯಾ?
ಮಧ್ಯಾಹ್ನದಾಗ ನಿಮ್ಮಂತ ಗಿರಾಕಿ ಸಿಗ್ತಾವಂತ ನಮ್ಮ ಕಾಂತು ಅಣ್ಣನ ಅಂಗಡ್ಯಾಗ ಸೂಪರ್ ಮ್ಯಾಕ್ಸ್ ಬ್ಲೇಡ್ ಅಂತ ನಿರ್ತೀವಿ.
ಹಾ? ಹಾ.
ಮಧ್ಯಾಹ್ನದಾಗ ನಿಮ್ಮಂತ ಗಿರಾಕಿ ಸಿಕ್ಕು ಅಂದ್ರ ನುಣ್ಣಗ ಮಾಡಿ ಕಳ್ಸಿಬಿಡುದು. ಮತ್ ಸಂಜೆ ಕೈತೈತಲ್ಲ ನಮ್ ಬಕ್ಕಪ್ಪ ಮುತ್ತನ ಗುಡಿಯಾಗ ಅನ್ನ ದಾಸೋಹ ಇದ್ರ ಟಿಕಾನಿ ಊಡಿ ಸಂಜೆ ಊಟ ಮುಗಿಸ್ಕೊಂಡ ಏನು ನಿನ್ನ ಸೀರಿ ಒಳಗೆ ಬೀಳು, ಏನು ಜಂಪರ್ದಾಗ ಹಿಡಿಲೋ, ನಮ್ ಯಾವಾರ ಐತೆ ಐತ್ಲಾ.
ಹ್ಮ್ ಹ್ಮ್ ಹಾ? ಆ, ಹಂಗನ ವ್ಯವಹಾರ ಬಗ್ಗೆ ಮಾತಾಡ್ದೇನ. ನಾನು ನಿಮ್ಮಂತರ್ನ ಮದ್ವೆ ಆಗ್ಬೇಕಂತ ಕಾಯಕತ್ತೀನ್ರಿ. ಆದ್ರ ಸ್ವಲ್ಪ ಟೈಮ್ ಕೊಡ್ರಿ, ನಾನು ವಿಚಾರ ಮಾಡಿ ಹೇಳ್ತೀನಿ.
ನೀ ಎಷ್ಟು ಬೇಕಷ್ಟು ಟೈಮ್ ತಗೋ.
ಹ್ಮ್.
ನನ್ನ ಮದುವೆ ಆದ್ರ ನನ್ನ ಮೂರು ನಿನ್ನು ಅಂತ ತಿಳಿದ್ಬಿಡ.
ಆ? ಏನ?
ಸೀರಿ ಜಂಪರ ಬೌಡಿ ಎಣ್ಣೆ ನನ್ನ ಗೌರಿ.
ಅಯ್ಯ ಚಲೋ. ಸರಿ, ಹಂಗಾರ ನಾ ಟೈಮ್ ಆಯ್ತು, ನಾ ಏನು ಬರ್ಲಿ?
ಏ ನನ್ನ ಚೋರಿ, ಇನ್ನು ನೀವ್ ಹೋದಂದ್ರ ನಾವಿಬ್ರು ಕೂಡ್ದು ಯಾವಾಗೋ ಏನು ಅಲ್ತಕ ಒಂದ ಅಜಯಲ್ಲ ಗಜನ ಗಿಚ್ಚಿ.
ಆ? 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 ಹಂಗಾರ ಹೊಡೆ ಮಗ, ಬಂದ.
ಅರೆ ಬಿಟ್ಟು
ನಾನಿಲ್ಲಿ ಕಮಲ ಹಾಸನು ಸಿಗಲಿಲ್ಲ ಯಾಕೆ? ಆ ದೇವರು ಕೊಟ್ಟ ಕಣ್ಣನ್ನು ಮುಚ್ಚುವುದಿಲ್ಲ ನಂಬಿ. ತೊಂದರೆ ಇಲ್ಲ ಪಂಕಜ, ನಿಂದೆ ಎಲ್ಲ ಪಂಕಜ, ನಾವು ನಿಮ್ಮೋರು ಪಂಕಜ. ಪರಡೆ ಪಗಡೆ ಪರಡೆ ಪಗಡೆ ಪರಡೆ ಪಗ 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 ಪಗಡೆ ಪರಡೆ ಪಗಡೆ ಪರಡೆ ಪಗಡೆ ಪರಡೆ ಪಗ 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 ಪಗ.
ನಿಮ್ಮೂರ ರಸ್ತೆನ ಹೊಡೆಯೋದ್ರೆ ಚಾನ್ಸ್ ಸಿಗುತ್ತಾ ಸಿಗುತ್ತಾ?
ತೊಂದರೆ ಇಲ್ಲ ಪಂಕಜ, ನೋಡು ಪಂಕಜ, ನಾವಿಲ್ಲಿ ಪಂಕಜ. ನಾನಿಲ್ಲಿ ಕಮಲ ಹಾಸನು ಸಿಗಲಿಲ್ಲ ಯಾಕೆ? ಆ ದೇವರು ಕೊಟ್ಟ ಕಣ್ಣನ್ನು ಮುಚ್ಚುವುದಿಲ್ಲ ನಂಬಿರಿ.
ಶೀಲಾಕಿ ಜಾಲಾಕಿ ಇಲ್ಲ ನೀನು ಶಕೀರ ಶಕೀರ. ನಂಬರ್ ಒನ್ ನೀನೇನೆ ಅನ್ನೋದೇ ನನ್ನ ವಿಚಾರ ವಿಚಾರ.